ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಸಾಯಿಬಾಬಾ ದಿವ್ಯಕತೆ, ನಂಬಿಕೆಯ ಶಕ್ತಿ. ಬೆಳಗಿನ ತಂಪಾದ ಗಾಳಿ ಕಿಟಕಿಯಿಂದ ಒಳಬರುತ್ತಿತ್ತು. ಸೂರ್ಯನ ಮೊದಲ ಕಿರಣಗಳು ಸಣ್ಣ ಮನೆಯಲ್ಲಿ ಬೆಳಕನ್ನು ಹರಡುತ್ತಿದ್ದವು. ಆ ಮನೆಯಲ್ಲಿ ಕುಳಿತಿದ್ದಳು ಅನನ್ಯ. ಹೃದಯ ತುಂಬ ಭಾರವಾಗಿತ್ತು. ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಕಣ್ಣುಗಳಲ್ಲಿ ಕಣ್ಣೀರು, ಮನಸ್ಸಿನಲ್ಲಿ ಒಂದು ಪ್ರಶ್ನೆ: ಬಾಬಾ, ನಾನು ಹೀಗೆ ಬದುಕೋಕೆ ಹುಟ್ಟಿದ್ನಾ? ಅವಳ ಜೀವನ ಒಂದು ವೇಳೆ ತುಂಬ ಸುಂದರವಾಗಿತ್ತು. ಕನಸುಗಳಿದ್ದವು, ನಗು ಇತ್ತು, ಪ್ರೀತಿ ಇತ್ತು. ಆದರೆ ಜೀವನ ಒಂದು ಕ್ಷಣದಲ್ಲಿ ಬದಲಾಯಿತು. ಅವಳು ಕೆಲಸ ಮಾಡುವ ಜಾಗದಿಂದ ಕೆಲಸದಿಂದ ತೆಗೆದುಹಾಕಿದರು. ಮನೆ ಸಾಲ ಭಾರ, ಅಪ್ಪನ ಆರೋಗ್ಯ ಹದಗೆಟ್ಟಿತ್ತು. ಎಲ್ಲರಿಗೂ ಸಹಾಯ ಮಾಡುತ್ತಿದ್ದ ಅವಳು ಈಗ ಸಹಾಯ ಕೇಳುವ ಸ್ಥಿತಿಗೆ ಬಂದಿದ್ದಳು. ಒಮ್ಮೆ ಆಕೆ ಶಿರಡಿಯ ಬಾಬಾ ದೇವರ ಚಿತ್ರ ಮುಂದೆ ಕುಳಿತಳು. ಆಳವಾದ ಉಸಿರೆಳೆದಳು. ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳಿದಳು, ಬಾಬಾ, ನಾನು ನಿನ್ನ ಮಗುವು. ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ಆದರೆ ಈಗ ಎಲ್ಲ ಬಾಗಿಲುಗಳು ಮುಚ್ಚಿದಂತೆ ಇದೆ. ಒಮ್ಮೆ ಮಾತ್ರ ನನ್ನ ಕಡೆ ನೋಡು ಬಾಬಾ, ನನಗೆ ದಾರಿ ತೋರಿಸು. ಅದಾದ ಬಳಿಕ ಆಕೆ ಪ್ರತಿದಿನ ಬೆಳಗ್ಗೆ 5 ಗಂಟೆಗೆ ಎದ್ದು ಬಾಬಾ ಆರಾಧನೆ ಮಾಡುತ್ತಿದ್ದಳು. ಎಷ್ಟು ಕಷ್ಟವಾದರೂ ಒಂದು ಮಾತು ಹೇಳುತ್ತಲೇ ದಿನ ಆರಂಭಿಸುತ್ತಿದ್ದಳು: ನಂಬಿಕೆ ಇರು ಮಗಳೇ, ನಿನ್ನ ಸಮಯ ಬರುತ್ತಿದೆ. ಆ ಮಾತು ಆಕೆಯ ಹೃದಯದಲ್ಲಿ ಬಾಬಾ ಮಾತಿನಂತೆ ಮೊಳಗುತ್ತಿತ್ತು. ದಿನಗಳು ಕಳೆಯುತ್ತಿದ್ದರೂ ಯಾವುದೇ ಬದಲಾವಣೆ ಕಾಣಲಿಲ್ಲ. ಆದರೆ ಅನನ್ಯಳಲ್ಲಿ ನಂಬಿಕೆ ಕುಗ್ಗಲಿಲ್ಲ. ಅವಳು ಕೆಲಸ ಹುಡುಕುತ್ತಲೇ ಇದ್ದಳು, ಕಷ್ಟದಲ್ಲಿ ನಗುತ್ತಲೇ ಇದ್ದಳು. ಒಮ್ಮೆ ಬೆಳಗ್ಗೆ ಆಕೆ ಬಾಬಾ ದೇವಾಲಯಕ್ಕೆ ಹೋದಾಗ ಒಬ್ಬ ವೃದ್ಧ ಮನುಷ್ಯ ಎದುರು ಬಂದು ಕೇಳಿದರು, ಮಗಳೇ, ನೀನು ಯಾಕೆ ಇಷ್ಟು ಚಿಂತಿಸುತ್ತಿದ್ದೀಯಾ? ಬಾಬಾ ನಿನ್ನ ಜೊತೆಯಲ್ಲಿದ್ದಾರೆ. ಕೇವಲ ತಾಳು, ತಡವಾದರೂ ಅವರು ತಪ್ಪಿಸುವುದಿಲ್ಲ. ಅನನ್ಯ ಆಶ್ಚರ್ಯಗೊಂಡಳು. ಅವಳ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಆ ವೃದ್ಧನ ಮಾತುಗಳು ನೇರವಾಗಿ ಹೃದಯ ಮುಟ್ಟಿದವು. ಅವಳು ತಲೆ ಬಾಗಿಕೊಂಡು ಪ್ರಾರ್ಥನೆ ಮಾಡಿ ಮನೆಗೆ ಹಿಂತಿರುಗಿದಳು. ಅದೇ ದಿನ ಸಂಜೆ ಅವಳಿಗೆ ಒಂದು ಅಜ್ಞಾತ ನಂಬರಿಂದ ಕರೆ ಬಂದಿತು.
ಕಾಲೇಜಿನಲ್ಲಿ ಓದುವಾಗ ಅವಳು ಮಾಡಿದ್ದ ಒಂದು ಪ್ರಾಜೆಕ್ಟ್ ಒಬ್ಬ ಉದ್ಯಮಿ ನೋಡಿದನು. ಅವರು ಹೇಳಿದರು, "ನಿನ್ನ ಕೆಲಸ ನನಗೆ ಇಷ್ಟವಾಯಿತು. ನಮ್ಮ ಕಂಪನಿಯಲ್ಲಿ ನಿನಗೆ ಜಾಗ ಇದೆ." ಅವಳು ನಂಬಲಾರದೆ ಕಣ್ಣೀರಿಟ್ಟಳು. ಅವಳ ಹೃದಯದಲ್ಲಿ ಬಾಬಾ ಧ್ವನಿ ಕೇಳಿಸಿತು, "ನಾನು ಹೇಳಿದ್ದೆ ಮಗಳೇ, ತಡವಾದರೂ ನಾನು ತಪ್ಪಿಸುವುದಿಲ್ಲ." ಅವಳು ಹೊಸ ಕೆಲಸಕ್ಕೆ ಹೋದಳು. ಅಪ್ಪನ ಆರೋಗ್ಯ ಸುಧಾರಿಸಿತು. ಮನೆಯ ಸಾಲಗಳು ನಿಧಾನವಾಗಿ ತೀರಿಕೊಂಡವು. ಆದರೆ ಅವಳು ಬದಲಾಯಿಸಿದ ಒಂದು ಚಟ, ಪ್ರತಿ ಬೆಳಗ್ಗೆ ಬಾಬಾಳಿಗೆ ಧನ್ಯವಾದ ಹೇಳುವುದು. ಅವಳು ಎಲ್ಲರಿಗೂ ಹೇಳುತ್ತಿದ್ದಳು, ಜೀವನದಲ್ಲಿ ಎಷ್ಟೇ ಕತ್ತಲಾದರೂ ಬಾಬಾ ನಮ್ಮ ಜೊತೆ ಇದ್ದಾರೆ. ನಂಬಿಕೆ ಕಳೆದುಕೊಳ್ಳಬೇಡಿ. ಬಾಬಾ ಕಣ್ಣೀರನ್ನು ಆಶೀರ್ವಾದವಾಗಿಸುತ್ತಾರೆ. ಅವಳ ಜೀವನದ ಈ ಬದಲಾವಣೆ ಕೇಳಿದ ಹಲವರು ಬಾಬಾ ಅವರನ್ನು ನಂಬಲಾರಂಭಿಸಿದರು. ಅವರಿಗೂ ಅನನ್ಯಳ ಕತೆ ಒಂದು ಆಶೆಯ ಬೆಳಕಾಯಿತು. ಒಮ್ಮೆ ಅವಳು ಶಿರ್ಡಿಗೆ ಹೋಗಿ ಬಾಬಾ ಸಮಾಧಿಯ ಮುಂದೆ ಕುಳಿತಳು. ಕಣ್ಣೀರು ಸುರಿಸುತ್ತಾ ಹೇಳಿದಳು, "ಬಾಬಾ, ನೀನು ನನಗೆ ಕೇವಲ ದಾರಿ ತೋರಿಸಲಿಲ್ಲ. ನೀನು ನನಗೆ ನಂಬಿಕೆಯ ಹೊಸ ಜೀವ ನೀಡಿದ್ದೀಯ." ಅವಳ ಹೃದಯದಿಂದ ಆ ಕ್ಷಣದಲ್ಲಿ ಒಂದು ಶಾಂತಿ ಹರಡಿತು. ದೇವಾಲಯದ ಬೆಳಕುಗಳು ಹೊಳೆಯುತ್ತಿದ್ದವು. ಹೂವಿನ ಸುಗಂಧ ಗಾಳಿ ತುಂಬಿಕೊಂಡಿತ್ತು. ಅವಳು ನಗೆ ತರುವಂತೆ ಹೇಳಿದರು, "ಇಂದು ನಾನು ಬಾಬಾಳ ಕಥೆಯ ಜೀವಂತ ಉದಾಹರಣೆ. ಜೀವನದಲ್ಲಿ ಕಷ್ಟಗಳು ಬಂದಾಗ ಅದು ಅಂತ್ಯ ಅಲ್ಲ, ಅದು ಬಾಬಾ ನೀಡುವ ಹೊಸ ಆರಂಭ. ಪ್ರಾರ್ಥನೆ ಮತ್ತು ನಂಬಿಕೆ, ಈ ಎರಡು ಶಕ್ತಿಗಳು ಇದ್ದರೆ ಯಾವ ಬಾಗಿಲು ಮುಚ್ಚಿರುವುದಿಲ್ಲ. ನಿನ್ನ ಮನಸ್ಸಿನಲ್ಲಿ ಕತ್ತಲೆ ಇದ್ದರೂ ನಿನ್ನ ಆತ್ಮದಲ್ಲಿ ಬೆಳಕು ಇದೆ. ಅದು ಸಾಯಿಬಾಬಾ ಕೃಪೆಯ ರೂಪ. ನಂಬಿಕೆ ಇಟ್ಟುಕೋ ಮಗಳೇ, ನಿನ್ನ ಸಮಯ ಬರುತ್ತಿದೆ." ಬೆಳಗಿನ ಈ ಕವಿತೆಯು ನಿನ್ನ ಮನಸ್ಸಿಗೆ ಶಾಂತಿ ಕೊಡಲಿ. ಸಾಯಿಬಾಬಾ ಅವರನ್ನು ನಂಬು. ಇಂದಿನ ನೋವು ನಾಳೆಯ ಆಶೀರ್ವಾದ. ಓಂ ಸಾಯಿರಾಮ್. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ. ಸಾಯಿರಾಮ್. ನಮ್ಮ Sai sanviya bakthi loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.